ದೇವ್ರ, ಈ ಸಲ ಆದ್ರೆ ಏನ್ ನೋಡಾಕ್ ಹೊಂಟೀವಿ, ಒಂದ್ ಚಲೋ ಹುಡುಗಿ ಸಿಗಂಗ್ ಮಾಡ್ದೇವ್ರೆ. ನಿಂಗ್ ನೂರ ಒಂದ್ ತೆಂಗಿನಕಾಯಿ ಹೊಡಿತೇನ್ ನಾ.
ಈ ಭಾಡ್ಯನ್ ಮಗ ಯಾಕ್ ಮಾಡ್ದ? ಹಲೋ.
ಲೇ ರಘು, ಎಲ್ಲದಿಲೇ?
ಈಗ ಎದ್ದಿ ವ್ಯಾಯಾಮ ಮಾಡಾಕತ್ತ ನೋಡಪ್ಪ.
ಏ ನಿಂದು ವಾಯಂ ಮನೆ ಹಾಳಾಗ ಹೋಗ್ಲಿ. ಏ ಬಾಲಿಯಪ್ಪ ಜಲ್ದಿ.
ಅಂದ ಬಂದೆ ತಡಕ.
ನಿನಗ ಅವಸರ ಇಲ್ಲ, ನನಗ ಅವಸರ ಐತಿ.
ರೆಡಿಯಾಗಿ ಬಂದ ಬಿಡ್ತಾನ ಈಗ ಅಲ್ಲೇ ಆ ಕಡೆನ.
ಹಾ.
ಎಲ್ಲದರು? ಹ್ಮ್ ಇರು, ಒಂದ್ ಕಾಲ್ ಮಾಡೋಣ.
ಹಲೋ.
ಎಲ್ಲದಿಪ್ಪ ಮದುಮಗ?
ಏ ರೆಡಿ ಆಗಿಲ್ಲಪ್ಪ.
ನಿಮ್ಕಿಂತ ಮೊದ್ಲ ರೆಡಿಯಾಗಿ ನಿಂತನ್ ಬರ್ಲಿಪ್ಪ.
ಏ ತಡಿಲಿಪ್ಪ, ನಾ ರೆಡಿ ಆಗೇನಿ. ಅವ ರಾಘುನು ಪಕ್ಕೀರೇಶ್ ರೆಡಿ ಆಗ್ಬೇಕ ಇನ್ನು.
ಆತ್ ತಗೋ. ಹಾ, ಅಲ್ಲೇ ಬರ್ತೀನಿ. ಓಕೆ.
ಅಲ್ಲ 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 ಅಲ್ಲ, ಬಾಣ ನನ್ ಮಕ್ಕಳ ಏನ್ ನನಗ್ ನೋಡಾಕ್ ಹೊಂಟ್ರ, ತಾವ ನೋಡ್ಕೋತಾರ. ಯಾಕ್ರ ನನ್ಕಿಂತ ಬಾಂಡ್ ಆಗ್ ಬಂದಾರಲ್ಲಿ. ನೀವು ಸಟ್ ಮಾಡ್ಕೊಂಡ್ ಹಿಡ್ಕೊಂಡಿರ್ಲಿ ಹುಡುಗಿ.
ಬಾ ಬಾ, ಹತ್ ಬಾ.
ಏ ಬರ್ಲಿಪ್ಪ.
ನಡಿಪ್ಪ, ದೇವ್ರ ನೋಡ್ದಂಗ ಆಕೇತಿ. ನನ್ಕಿಂತ ಬಾಂಡ್ ಆಗ್ ಬಂದ್ರಿ ನನ್ ಮಕ್ಕಳ ನೀವು.
ಹೌದಾ? ಹತ್ ಹತ್.
ಹ್ಮ್.
ಬರ್ರಿ ಬರ್ರಿ, ಹಾ, ಬರ್ರಿ ಬರ್ರಿ ಬರ್ರಿ, ಕುತ್ಕೋ ಬರ್ರಿ.
ಜನ ನನಗ್ ನೋಡಾಕ್ ಬಂದಾರು, ಇವ್ರಿಗೆ ನೋಡ್ಕೊಳಕ್ ಬಂದಾರು.
ಹುಡುಗನ್ನ ಅಲ್ಲೇ
ಬಂದಿಲ್ಲ. ಪಾರ್ಪ ಮದುಮಗ ಬಾ.
ಹುಡುಗಿ ನನ್ ತೋರ್ಸಾಕ್ ಬಂದಿರು, ನೀವು ನೋಡ್ಕೊಳಕ್ ಬಂದಿರು. ಮ್ಯಾಗ
ಬೈ.
ರಾಜಾ, ಒಂದ್ ಸ್ವಲ್ಪ ಲೈಟ್ ಆಗ ಕತ್ಲ ಗವಿ ಆಗೈತಿ.
ಕಣ್ಣು ಕಾಣಂಗಿಲ್ಲ ಅನ್ಕೊಂಡ ತೆಗಿದ ಚಸ್ಮಾ ಬಾಡ್ಯಾನ ಮಗನ.
ಚಶ್ಮಾ ತಗೊಂಡ್ ನೋಡು, ನಾಲ್ಕು ನಾಲ್ಕು ಲೈಟ್ ಹಾಕ್ಯಾರ. ಹ್ಮ್
ಪಾಪಿ ಪಾಪಿ, ಏನ್ ಮಾಡಕ್ ಕುಂತಿ?
ನೀ ನನ್ನ ಪಾಪ ಗಿಡ ನನ್ನ ಮಗನ್ ಮಾಡ್ಕನಂತ ಪಾಪಿ ನಾನು ನೋಡಬೇಕೀಗ ನಾವು ನೋಡೋಣ ನೋಡ.
ಬಾರ್ ಬೇ ಅವ್ವ, ಏನ್ ಮಾಡಂತಿ? ಐದ್ ಕಪ್ ಚಾ ತಂಬರ್ವ ಇಲ್ಲಿ, ಐದ್ ರೂಪಾಯ್ದು. ಮತ್ರಿ ಹುಡುಗ ಏನ ಕುತ್ಕೊಂಡ್ ತಿಂತಾನ ಏನ ನಿತ್ಕೊಂಡ್ ತಿಂತಾನ್ರಿ?
ಅಲ್ಲಿ ರಾಜ ಏನೇನ ಕೇಳಾಕತ್ತಾನ ಅಲ್ಲಿ.
ಅಲ್ರಿ, ಎಲ್ಲಾರು ಕುತ್ಕೊಂಡು ತಿಂತಾರ, ನಿಂತ್ಕೊಂಡು ತಿಂತಾರ, ಅದ್ರಾಗ ಏನ್ ವ್ಯತ್ಯಾಸ ಐತ್ರಿ?
ಹಂಗೆಲ್ಲ ತಪ್ಪ ತಿಳ್ಕೊಳಕ್ ಹೋಗ್ಬೇಡ್ರಿ. ಕುತ್ಕೊಂಡ್ ತಿಂತಾನ ಅಂದ್ರ ಹಿಂದ ಅವ್ರ ಅಪ್ಪ ಅಮ್ಮ ಅಜ್ಜಿ ತಾತ ಆಸ್ತಿ ಮಾಡಿಟ್ಟಿರ್ತಾರ, ಅದಕ್ಕ ಏನ್ ಕೆಲ್ಸ ಇಲ್ಲ ಅಂತ ಕುತ್ಕೊಂಡ್ ತಿಂತಾನ ಅಂದ ಅಂತ ಅರ್ಥ ರೀ. ನಿತ್ಕೊಂಡ್ ತಿಂತಾನ ಅಂದ್ರ ಸ್ವಂತ ಕಾಲ ಮೇಲೆ ದುಡ್ಕೊಂಡ್ ತಿಂತಾನ ಅಂತಾರ, ಈ ತರ ಅರ್ಥ ರೀ. ಹಂಗೆಲ್ಲ ತಪ್ಪ ತಿಳ್ಕೊಳಕ್ ಹೋಗ್ಬೇಡ್ರಿ.
ಹಾ?
ಹಾ? ಲೇ ಸಂತ್ಯ, ಪಾಪಿ ಕರ್ದ್ರ ಪಾಪು ಬಂದತ್ತಲ್ಲೇ. ಏನ್
ನಾನು ಇವಾಗಲೇ ಗೊತ್ತಾಗಿದ್ದಿಲ್ಲ.
ಸದ್ಯ ಅಲ್ರಿ, ಪಾಪಿ ಹುಳ ಏನ್ರಿ?
ಯಾಕ ಗಾಬ್ರಿ ಅದ್ರ?
ಹ್ಮ್.
ಗಾಬ್ರಿ ಏನ್ ಆಗಾಕ್ ಹೋಗ್ಬೇಡ್ರಿ. ಅವರು ಬಾಜು ಮನೆ ಹುಡುಗಿ ಹುಡುಗಿ ಇನ್ನು ನಮ್ ತಂಗಿ ರೆಡಿ ಆಗಾಕ್ ಕುಂತಾಳ, ಚಾ ಕೊಡಾಕ್ ಕರ್ಸಿದ್ವಿ. ಬರ್ತಾ ಇನ್ನೊಂದ್ ಎರಡ್ ನಿಮಿಷ.
ರಾಗ್ಯ ಏನ್ ಮಸ್ತ್ ದಾಳ್ಳಿ, ಹೆಂಗಾರ ಮಾಡಿ ಫಿಕ್ಸ್ ಮಾಡ್ಬಿಡ್ರಿ ಅಪ್ಪ.
ರಘು, ಈ ಒತ್ತಿ ಕೆಟ್ಟ ನನ್ ಮಗಗ ಎಂತ ಹುಡುಗಿ ಸಿಕ್ಬಿಟ್ಲಿ. ಹ್ಮ್
ಅದ್ರಲ್ಲಿ ನಾ ಯಾವ್ದೋ ಕಾಪಿ ಮಾಡಿದ್ದೆ, ಬರೋಬ್ಬರಿ ಇದನ್ನ ಏನೋ ಮಾಡಿ ಹಳ್ಳಾಡಿಸ್ಬೇಕು, ಬೆನ್ನಿಲ್ಲ ಎಬ್ಬಿಸ್ಕೋಬೇಕು.
ಹ್ಮ್ ಈ ಬಿಕ್ಕಿ ಹರ್ಸಿ ಮಗಗ ಏನ್ ಫಿಕ್ಸ್ ಮಾಡೋದ ಇಲ್ಲಿ ಏನು ಮಾಡಿ ಎರಡ್ ಮಾಡ್ಬೇಕ.
ಹಂಗ ಮಾಡೋದು,
ಹ್ಮ್ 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 ತಿನ್ಲಿ ತಿನ್ಲಿ ಸಂತೆ.
ಹಂಗ ಮಾಡೋದು. ಹಾ,
ಹ್ಮ್ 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 ಹ್ಮ್
ತಿನ್ನತನ.
ಹೆಂಗ್ರಪ್ಪ ನಮ್ ತಂಗಿ ಇಷ್ಟ ಆದ್ಲ?
ಇಷ್ಟ ಆಯ್ತು.
ಹುಡುಗಿ ನೋಡಾಕ್ ಬಂದಿದ್ ನನಗ ನಿಮಗರ್ಲಿ.
ಬೀಗ್ರ, ಮತ್ತ ನಮ್ ಹುಡುಗನ್ ಬಗ್ಗೆ ಏನಾರ ವಿಚಾರ ಮಾಡೋದೈತೇನ್ರಿ?
ಮಾಡ್ಬೇಕು ವಿಚಾರ. ಮತ್ತ ಮದ್ವಿ ಮಾಡ್ಕೊಂಡು ಜೊತೆ ಇಟ್ಕೊಂಡ್ ಸಾಕಾಮಲ್ಲ, ಮತ್ತ ಹುಡುಗನ್ ಬಗ್ಗೆ ಕೇಳಬೇಕಾಕತ್ ನಾವ್. ಏನ್ ಮಾಡ್ತಾನ ಹುಡುಗ, ಎಂತ ಮುಂದ್ ನಮ್ ತಂಗಿ ಚಂದ ನೋಡ್ಕೊಂತಾನ ಇಲ್ಲ, ಎಲ್ಲ ವಿಚಾರ ಮಾಡ್ಬೇಕಾಕತಿ.
ಅಲ್ಲಿ ಸಂತು, ಬರೀ ಪಡ್ಡು ತಿನ್ನೋದಷ್ಟ ಮಾಡ್ತಿ ಏನ್ ಹುಡುಗಿ ಬಗ್ಗೆ ಏನಾರು ವಿಚಾರಿಸ್ತಿ?
ಅಂತನ್ರಿ ಹುಡ್ಗಿನ ಒಂದ್ ಮಾತ್ ಕೇಳ್ರಿ, ಕರ್ಸ್ರಿ. ಹ್ಮ್ ಹುಡ್ಗಿ ಮನಸ್ನ್ಯಾಗ ಏನ್ ಒಪ್ಪಿಗೆ ಐತೆ ಇಲ್ಲ ಅಂತಂದು. ಹ್ಮ್
ಬರ ಕರೆಸ್ರಿ, ಮಾತಾಡ್ತೀನಿ, ಅದ್ರಾಗೇನಿಲ್ಲ.
ಇವ್ನು ನಮ್ಮ ಮುಂದ ಹುಚ್ಚು ಮಾತಾಡ್ದಂಗ್ ಮಾತಾಡ್ತಾನ, ಇನ್ನ ಹುಡುಗಿ ಮುಂದೆ ಹೆಂಗ್ ಮಾತಾಡ್ತಾನ ಏನಪ್ಪ.
ಕರೀರಿ, ಒಂದ್ಸಲ ಕೇಳೋಣ ಅವ್ರ ಅಭಿಪ್ರಾಯ ಏನೈತೆ ಅಂತ ಹೇಳಿ.
ಮಾತಾಡಿದ್ರ
ಕರೆಸ್ರಿ.
ನೋಡುವ, ನಿನಗೆ ಹೆಂಗ್ ಹುಡುಗ ಇಷ್ಟ ಅದನ, ಮತ್ತ ಏನ ಇನ್ನೂ ಏನ್ರ ಅವನ್ ಜೊತೆ ಮಾತಾಡ್ಬೇಕ ಏನ, ನಿನ್ ಇಷ್ಟ.
ಅಲ್ಲಣ್ಣ, ಒಂದ್ ವಸ್ತು ತಗೊಳಕ್ ಬಂಗಾರ ಅಂಗಡಿಗೆ ಹೋದ್ರೆ ಎಷ್ಟ್ ನಾಕ್ ಕಡೆ ಅಡ್ಡಾಡಿ ನಾವ್ ವಿಚಾರ ಮಾಡಿ ತಗೊಂತೇವಿ. ಅಂತದ್ ಇದ್ ನನ್ ಜೀವನದ ಪ್ರಶ್ನೆ. ನಾಕ್ ಜನನ್ ವಿಚಾರ ಮಾಡಿ ಆಮೇಲೆ ಅವನಿಗೆ ಅಭಿಪ್ರಾಯ ಹೇಳೋಣಂತ.
ಸರಿ ತಗೋರ, ನೀ ಅಂದಂಗ ಮಾಡೋಣ ಅಂತ.
ಅಣ್ಣ ಒಂದ್ ನಿಮಿಷ ಇರು, ಅವ್ರ ಫ್ರೆಂಡ್ಸ್ನ ಕರಿ, ಅವ್ರ ಜೊತೆ ಮಾತಾಡೋಣಂತ.
ಹ್ಮ್ ಕರೆಕ್ಟ್.
ಏನ್ ಕೇಳಿದ್ರೆ ತಂಗಿ?
ಹಾ, ಅದ ಏನ ನಿಮ್ ಜೊತೆ ಪರ್ಸನಲ್ ಆಗಿ ಮಾತಾಡ್ಬೇಕಂತಾರೆ. ಅದಕ್ ಐತಿಲ್ಲ, ಮುಂದಲ್ದು ಮುಂದ್ ಮಾತಾಡೋಣ ಅಂತ ಏನ್.
ಓಕೆ, ಹುಡುಗಿ ಜೊತೆ ನಾ ಮಾತಾಡ್ತೀನಿ.
ಹಲೋ ಸರ, ನೀವಲ್ರಿ, ನಿಮ್ ಫ್ರೆಂಡ್ಸ್ ಜೋಡಿ ಮಾತಾಡ್ಬೇಕಂತೀರಿ.
ಹ್ಮ್
ಹೋಗು, ಮಾತಾಡ್ಕೊ ಬರ್ತೈತಿ.
ರಘು, ದೇವರು ದಾರಿನ ತೋರ್ಸಿದ. ಹೆಂಗಾರ ಮಾಡಿ ಕ್ಯಾನ್ಸಲ್ ಮಾಡಕ್ ಒಂದ್ ಐಡಿಯಾ ಸಿಕ್ತು.
ಅದನ್ನ ಮಾಡ್ಕೊ ಬಂದ್ಬಿಡ.
ಅದನ್ನ ಮಾಡೋಣ. ಹ್ಮ್
ಏ ಅವ್ನ ಜೋಡಿ ಕುಂದ್ರಲೇ ನೀನು ಕುಂದ್ರ.
ಹ್ಮ್ ಇಲ್ಲಿ ಕೂತಾರ್ಲಿ. ಹ್ಮ್ ಹ್ಮ್
ಬರ್ಲಿ ಹೊಂಟ್ರಿ ಅಲ್ಲ.
ಏ ಬಾ, ಹೋ ಮಾತಾಡ್ಕೊಂಡ್ ಬರ್ತೇವ್ಲಿ. ಹ್ಮ್ ಹ್ಮ್
ಹುಡುಗಿ ಮುಂದ ಒಂದ್ ಸ್ವಲ್ಪ ನಂದು ಬಿಲ್ಡಪ್ ಕೊಳ್ಳಿ, ದೊಡ್ಡ ದೊಡ್ಡ ರಾತ್ರಿ ಎಲ್ಲ ಮಾಡಿಸ್ತೇನೆ.
ಹ್ಮ್ ಹ್ಮ್
ನಾನು ಫಿಕ್ಸ ಮಾಡ್ತೇನೆ, ಚಿಂತೆ ಮಾಡ್ಬೇಡ. ನಿನಗೆ ಹುಡುಗಿ ಫಿಕ್ಸ ಅಷ್ಟು ಬಿಲ್ಡಪ್ ಕೊಡ್ತೇನೆ ನಾನು, ವಿಚಾರ ಮಾಡ್ಬೇಡ.
ಹ್ಮ್
ಅಲ್ಲಿ ನಿಮ್ಮ ಪ್ರಾಣ ನಿಮ್ಮ ಮ್ಯಾಗ ನಂಬಿಕೆನೇ ಇಲ್ಲ ನಂಗ.
ಏ
ನಿನಗ ಬಂದಿಲ್ಲ ಅಂದ್ರೆ ನಮಗೊಂದು ವಿಷಯ ಬರ್ತವೆ.
ಹಾ ಏ
ಏ ಹೊಂದಿಸ್ಕೊಂಡ್ರ ನಮಗಲ್ಲಪ್ಪ, ನಿನಗ ಹೊಂದಿಸ್ತೇವಿ.
ನಿನಗ ಒಂದ್ ದಿವ್ಸ ಎಲ್ಲ ಬಿಲ್ಡಪ್ ಮಾಡ್ಬೇಕ.
ಹೌದಾ, ನಾವೆಲ್ಲ ಮಾತಾಡ್ಕೊಂಡ್ ಬರ್ತೇವಿ. ಹಾ, ನೀ ಏನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಇವತ್ ರಾತ್ರಿ ಮಾತ್ರ ಫುಲ್ ವ್ಯವಸ್ಥೆ ಆಗ್ಬೇಕು. ಹ್ಮ್ ಆಯ್ತು ಫುಲ್. ಹ್ಮ್
ನಡ್ರಿ ನಡ್ರಿ ಬಂದೆ. ಏ ಹುಡುಗಿ ಮಸ್ತ್ ಅದಾಳ, ನೀವು ಅದು ಏನ್ರ ಹಾಳ್ ಮಾಡಿ ಇಟ್ಟು ಬಿಟ್ರಿ ಮತ್ತೆ.
ಹ್ಮ್
ನಿನಗೆ ಹಾಳ ಮಾಡ್ತೀವಿ, ನೋಡ್ತಿರ್ಬೇಕ.
ಅಲ್ಲಿ ನನ್ ಜೀವನ ನಿಮ್ ಕೈಯಾಗೈತಿ, ನನ್ ಭವಿಷ್ಯ.
ಏನ್ ಮಾತಾಡ್ತಿಲಿ? ನಾವ್ ಎಷ್ಟಾಗ್ಲಿ ನಿನ್ ಫ್ರೆಂಡ್ಸ್ ಇಲ್ಲಿ. ಹಾ, ನಿನ್ ಜೀವನ ಹಾಳ್ ಮಾಡ್ತಾವನ? ನಿನ್ ಜೀವನ ನನ್ನ ಕೈಯಾಗೈತಿ, ಏನ್ ತಲೆ ಕೆಡ್ಸ್ಕೊಬೇಡ. ಹ್ಮ್
ಮಕ್ಕಳ ಬಿಲ್ಡಪ್ ಹಂಗ್ ಕೊಡ್ಬೇಕಂದ್ರ ಹುಡುಗಿ ಮತ್ ವಿಧಾನ ಆಗ್ಬಿಡ್ಬೇಕು ನನ್ ಮ್ಯಾಗ.
ಹ್ಮ್ ಹ್ಮ್
ಕೇಳ್ತಿಲ್ಲ
ಹಾ
ಹ್ಮ್
ಮತ್ ರಾತ್ರಿ ವ್ಯವಸ್ಥೆ ಫುಲ್ ಇರ್ಬೇಕು.
ಯಾವ ಮಾಡಿಸ್ತೀನಿ ನಾನು, ನೀ ಇದನ್ ಮಾಡ್ ಬಾ ಸಾಕ.
ಆಯ್ತಾ? ಹ್ಮ್ ಹ್ಮ್
ಚಿಂತೆ ಬಿಟ್ಬಿಡ. ಇದ ಇದ ಹುಡುಗಿ ಫಿಕ್ಸ್, ಇದ ಹುಡುಗಿ ಫಿಕ್ಸ್.
ಏನ್ರ ಹಾಳ ಮುಳ ಹೇಳ ಬಂದಿಂದಿರಿ ಮತ್ತ.
ಫಿಕ್ಸ್. ಹ್ಮ್
ಆ ದೋಸ್ತ ನಿಮ್ ಮ್ಯಾಗ ನಂಬಿಕೆ ಐತ್ ನಂಗ.
ಲೇ ರಘು, ಅವಂದೇನಿಲ್ಲ, ಅವನ್ನ ಫಿಕ್ಸ್ ಮಾಡ್ಸೋದ್ ಬೇಡ, ಕ್ಯಾನ್ಸಲ್ ಮಾಡಿಸ್ಬಿಡೋಣ. ಅವನ ಬಗ್ಗೆ ಇಲ್ಲಿದ್ದು ಇಲ್ಲಿದ್ದು ಎಲ್ಲ ಹೇಳಿ ಕ್ಯಾನ್ಸಲ್ ಮಾಡ್ಸೋಣ.
ತಗೊಂಡ
ಆ ಒತ್ತಿ ಕೆಟ್ಟ ನನ್ ಮಗಗ್ ಅಂತ ಹುಡುಗಿ ಏನಾರ ಸಿಕ್ಬಿಟ್ಟಂದ್ರ, ಆ ನಾವ್ ಬೆಳ್ಳಗಿದ್ರಿಂದ ಅಂತ ಹುಡುಗಿ ಸಿಗೋಲ್ಲ ಇಲ್ಲಿ.
ಮುಂದ ನಮಗೆಲ್ಲ ಹುಡ್ಕಂತ ಕುಂದಿರ್ತಿಲ್ಲ ಅಂತ ಬೇಡ ಬೇಡ, ಅದು ಕ್ಯಾನ್ಸಲ್ ಮಾಡ.
ಆ ಏ ಕ್ಯಾನ್ಸಲ್ ಮಾಡೋಣ, ಅದರ ಮಾತಾಡ್ತೀನಿ.
ಬೇಡ ಬೇಡ, ಕ್ಯಾನ್ಸಲ್ ಮಾಡ್ಬೇಡ.
ಹ್ಮ್
ಮೇಡಮರ
ಬರ್ರಿ.
ಮೇಡಮ್ ಅವ್ರ, ನಮ್ ಫ್ರೆಂಡ್ ದೇವ್ರಿ ಅನ್ಕೋಬೇಡ್ರಿ, ಅವ ದೊಡ್ಡ ಹಲ್ಕಟ್ ನನ್ ಮಗ ರೀ.
ಯಾಕ್ರಿ?
ಯಾಕೆ ಕೇಳ್ತೀರಿ ಮೇಡಮ್ ಅವ್ರ? ನಮ್ ಫ್ರೆಂಡ್ ಕೇಳ್ರಿ. ಹಾ,
ಅದು ಕುಡಿಯಂಗಿಲ್ರಿ, ಅವಾಗ ಅವಾಗ ಕುಡಿತಾನ.
ಸಿಗರೇಟ್ ಸೇಲ್ರಿ, ಅವಾಗ ಅವಾಗ ಸಿಗರೇಟ್ ಸೇತನ್ರಿ. ಮೇಡಮ್ ಅವ್ರ, ಏನ್ ಮಾಡ್ಬೇಕ್ರಿ, ಫ್ರೆಂಡ್ ಅಲ್ಲ, ಬಿಡಕ್ಕಾಗಲ್ಲ. ಯಾವ್ದೋ ಒಂದು ಆಕ ಆಸ್ತಿ ಇದು ಮನಿ ಸಿಗ್ತದಂದು ಮತ್ತೇನ್ ಆಯ್ತು. ನೀವ್ ನೋಡಿದ್ರಿ ಎಷ್ಟ್ ಚಂದ ಅದಿರಿ, ನಿಮ್ ಮನಿ ಎಷ್ಟ್ ಚಂದ ಐತಿ, ನಿಮ್ ಮನ್ತ್ಯಾನ ಎಷ್ಟ್ ಚಲೋ ಐತಿ. ಹಾ
ನಾವು ಓತಿ ಕಾಟಕ್ಕೆ ಯಾವ್ದೋ ಒಂದು ಓತಿ ಕಾಟ ಅಂತ ಬಂದ್ವಿರಿಪ್ಪ.
ಹಾ
ಇಲ್ಲ ನೋಡಿದ್ರ
ವಿಚಾರ ಮಾಡ್ರಿ. ಅವ್ನ್ ಸಿಗ್ಲಿಲ್ಲ ಅಂದ್ರ ಹ್ಮ್ ನಾವ್ ಯಾರು ಸಿಕ್ಕ ಸಿಕ್ಕ
ಹಂಗೇನ್ ಅನ್ಕನಕ್ ಹೋಗ್ಬೇಡ್ರಿ, ನಾವೇನಿಲ್ಲ.
ಹ್ಮ್
ಆದ್ರೂ ಚಲೋ ಇದಾನ್ರಿ ಹುಡುಗ.
ಏ ಚಲೋ
ಕೆಲ್ಸ ಏನ್ ಮಾಡ್ತಾನ್ರಿ?
ಮೇಡಮ್ ಅವ್ರ, ಅವ ಇಂಜಿನಿಯರ್ ಅನ್ಕೊಂಡನ್ರಿ.
ಆದ್ರೂ ಗೌಂಡಿ ಕೆಲ್ಸಕ್ಕೆ ಹೋಗ್ತಾನ.
ಅವನ್ ಬಗ್ಗೆ ಇಷ್ಟ್ ಕೆಟ್ಟದ್ ಹೇಳತ್ತಿಲ್ಲ, ಮತ್ ನೀವ್ ಅವನ್ ಜೊತೆನೇ ಇದ್ರೆ?
ಫ್ರೆಂಡ್ ರೀ.
ಒಳ್ಳೇದನ್ರಿ, ಭಾರಿ ಬೆಸ್ಟ್ ಹುಡುಗ್ರಿ ಅವ. ಅವನಂತ ಹುಡುಗ ಎಲ್ಲಿ ಹೋದ್ರು ಸಿಗಂಗಿಲ್ಲ.
ಹ್ಮ್
ಕೆಟ್ಟ ಕೆಲ್ಸ ಮಾಡಿದ್ರೆ ಅದ ಹೆಂಗ್ ಒಳ್ಳೇರಂತಾರಿ?
ದೋಸ್ತರು.
ಫ್ರೆಂಡ್ ರೀ.
ಆಸ್ತಿ ಏನದರಿ ಅವಂದು?
ಎಲ್ಲೆಲ್ಲಿ ಬೀಳ್ತಾನಲ್ರಿ ಎಲ್ಲ ನಮ್ದ ಆಸ್ತಿ.
ಅಂದ್ರ
ಎಲ್ಲೆಲ್ಲಿ ಕೂಡದ್ ಬೀಳ್ತೀವಲ್ರಿ ಅಲ್ಲೆಲ್ಲ ನಮ್ಮವರಿ ಆಸ್ತಿ.
ಹ್ಮ್ ನೋಡ್ರಿ, ನಿಮ್ಗೆ ಒಪ್ಪಿಗೆ ಆದ್ರೆ ಸರಿ, ನಮ್ಗೇನು ಅಭ್ಯಂತರ ಇಲ್ರಿ. ನೋಡ್ರಿ, ನೀವೇ ವಿಚಾರ ಮಾಡ್ರಿ, ಎಷ್ಟ ತಿಳ್ತಾರದ್ರಿ ಮುಂದೆ ಅವ್ನ್ ಕುಟಾಗ ಜೀವನ ನಡ್ಸೋದು. ಹ್ಮ್
ಮತ್ ಇಷ್ಟೆಲ್ಲಾ ಗೊತ್ತಿದ್ರ ಅವನ್ ಜೊತೆಗೆ ಅದಿರಲ್ರಿ ನೀವು?
ಈ ದೋಸ್ತ್ರಿ, ಕೈ ಬಿಡಕ್ಕಾಗಲ್ರಿ.
ದೋಸ್ತರು.
ಏನ್ ಮಾಡ್ತೀರಿ? ಹ್ಮ್ ಆಯ್ತ್ರಿ ಮೇಡಮ್ ಅವ್ರ, ಇನ್ನೆಲ್ಲಾ ನಿಮ್ಗೆ ಬಿಟ್ಟಿದ್ದು. ನಾವ್ ಬರ್ರಿ.
ಸರಿ, ನಾ ವಿಚಾರ ಮಾಡಿ ಹೇಳ್ತೇನೆ ತಗೋರಿ.
ಹ್ಞೂ ಬಾರಪ್ಪ.
ನಂಬರ್ ಕೊಡೋಣ.
ಈ ನಂಬರ್ ಅವ್ರು ಹೇಳ್ಕೊಂತಾರ. ಹ್ಮ್ ಹ್ಮ್ ಆಯ್ತು.
ಬರ್.